ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel Jyothi's Nalapaka. ನನಗೆ ಆ್ಯಕ್ಚುಲಿ ಇವತ್ತು ತುಂಬ ಅಂದರೆ ತುಂಬಾ ಖುಷಿಯಾಗಿದೆ. ಯಾಕಪ್ಪ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ 500 subscribers complete ಆಗಿದ್ದಾರೆ. ಸೊ ನನಗೆ ತುಂಬಾ ಖುಷಿಯಾಗಿತ್ತು. ನನ್ನ ಹಸ್ಬೆಂಡ್ಗೂ ಕಾಲ್ ಮಾಡಿ ಹೇಳಿದ್ದೆ. ಅವ್ರಿಗೆ ಸ್ಯಾಟರ್ಡೇ ಹಾಲಿಡೇ ತೊಗೊಂಡಿದ್ರು. ಅದಕ್ಕಾಗಿ ನಾವಿವತ್ತು ಒಂದು ಹೋಟೆಲ್ಗೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ನನಗೆ ತಿನ್ನೋದಂದರೆ ತುಂಬಾ ಇಷ್ಟ. ನನ್ನ ಹಸ್ಬೆಂಡೇ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೋಟೆಲ್ಗೆ ಕರ್ಕೊಂಬಂದಿದ್ರು. ಆ್ಯಕ್ಚುಲಿ ನನಗೆ ಸ್ಟ್ರೀಟ್ ಫುಡ್ ತುಂಬಾ ಇಷ್ಟ ಆಗುತ್ತೆ, ಬಟ್ ನನ್ನ ಹಸ್ಬೆಂಡ್ಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಅವ್ರು ಬಂದು ನನ್ನ ಯಾವ ಪ್ಲೇಸಿಗೆ ಕರ್ಕೊಂಬಂದಿದ್ರು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಂದು RR ನಗರ್ ಹತ್ರ ಇದೆ, ಸ್ಪೈಸ್ ಟೌನ್ ಅಂತ. ಇದು ಹೊಸ್ದಾಗಿ ಓಪನ್ ಆಗಿದೆ restaurant, like Barbecue Nation type. ನಾವು ಫಸ್ಟ್ ಬಂದ್ವಿ, ಬರ್ತಿದ್ದಾಗೆ ತುಂಬಾ ಚೆನ್ನಾಗಿತ್ತು. ಲೈಟಿಂಗ್ಸ್ ಅಥವಾ ಹೋಟೆಲ್ ಆಗಲಿ ತುಂಬ ಚೆನ್ನಾಗಿತ್ತು. ಇದು ಬಂದು ರೂಫ್ ಟಾಪ್ ಹೋಟೆಲ್ಲು. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಬರ್ತಿದ್ದಂಗೆ ಗ್ಲಾಸಸ್ ಎಲ್ಲ, ಇದು ಏನಂದರೆ ಗೊತ್ತಲ್ಲ, ಬಿಯರ್ ಬಾಟಲ್ನ ಕಟ್ ಮಾಡಿಬಿಟ್ಟು ಗೋಡೆಗೆ ಅಂಟಿಸಿದ್ರು. ಈಗ ನಾನು ಬಂದೆ, ನಮ್ಮದು ಬಂದು ಸೀಟ್ ಇದು. ಅಲ್ಲಿ ಕಾರ್ನರಲ್ಲಿ ಕುತ್ಕೊಂಡಿದ್ವಿ, ಯಾಕಂದರೆ ತುಂಬಾ ಲೈಟಿಂಗ್ಸ್ ಇರೋದ್ರಿಂದ ನಾವು ಆ ಸೀಟ್ ಸೆಲೆಕ್ಟ್ ಮಾಡಿದ್ವಿ. ಹಾಗೆ ನೋಡೋಣ ಅಂತ ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಹೋಟೆಲ್ ಮಾತ್ರ, ಡೆಕೋರೇಟಿವ್ ಆಗಿತ್ತು, ಲೈಟಿಂಗ್ಸ್ ಮಾತ್ರ ಸಖತ್ತಾಗಿತ್ತು. ನಮಗೆ ವೆಯ್ಟರ್ ಬಂದು ಈ ಸೀಟ್ ಅಂದರೆ ಈ ಪ್ಲೇಸ್ ಸಜೆಸ್ಟ್ ಮಾಡಿದ್ರು. ನಾವಿಲ್ಲಿ ನೋಡ್ಕೊಂಬರ್ತೀವಿ ಫುಲ್ಲು ಅಂತ ಹೇಳಿಬಿಟ್ಟು ಆಚೆ ಬಂದ್ವಿ. ಆ್ಯಕ್ಚುಲಿ ನನಗೆ ಇಲ್ಲಿ ತುಂಬ ಇಷ್ಟ ಆಯಿತು. ರೂಫ್ ಟಾಪ್ ಅಲ್ವಾ, ಆಚೆ ತಣ್ಣಗೆ ಗಾಳಿ ಬರುತ್ತೆ, ಇಲ್ಲಿ ಕುತ್ಕೊಂಡು ತಿನ್ನೋಣ ಅಂದ್ಕೊಂಡ್ವಿ. ಬಟ್ ವೀಡಿಯೋಸ್ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಕುತ್ಕೊಂಡ್ರೆ ವೀಡಿಯೋಸ್ ಚೆನ್ನಾಗಿ ಬರುತ್ತೆ, ಕ್ಲಾರಿಟಿ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ನಾವು ಒಳಗಡೆ ಅಂದ್ಕೊಂಡ್ವಿ. ಇಲ್ಲಿ ನೋಡಿ, ಬ್ಲೂ ಕಲರ್ ಲೈಟಲ್ಲಿ ವೆದರ್ ಎಷ್ಟು ಸಖತ್ತಾಗಿತ್ತು ಗೊತ್ತಾ ಅವತ್ತು ಮಾತ್ರ. ಇದು ನಾವು ಹಾಗೆ ಶೂಟ್ ಮಾಡಿಕೊಂಡು ವೀಡಿಯೋನ ನೋಡ್ತಾ ಇದ್ವಿ. ಆಚೆ ನೋಡಿದ್ರೆ ಕ್ಲೌಡ್ಸು, ಬಿಲ್ಡಿಂಗ್ಸಲ್ಲಿ ಅಲ್ಲಲ್ಲಲ್ಲಲ್ಲ ಲೈಟಿಂಗ್ಸು ಎಲ್ಲ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿತ್ತು ಮನೆಯೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಮಾತ್ರ. ನನಗಂತೂ ಈ ಪ್ಲೇಸ್ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಯಾಕಂದರೆ ತುಂಬ ಚೆನ್ನಾಗಿತ್ತು. ಚೇರ್ಸ್ ಆಗಲಿ, ಇಂಟೀರಿಯರ್ಸ್ ಅಂತಾರೆ, ಇಂಟೀರಿಯರ್ಸ್ ತುಂಬ ಚೆನ್ನಾಗಿತ್ತು ಹೋಟೆಲಲ್ಲಿ. ಸೊ ಪಾಪುಗೂ ಕೂಡ ಬೇಬಿ ಚೇರ್ ಅವೈಲೇಬಲ್ ಇತ್ತು. ಅವ್ರು ಕೇಳಿದ್ರು ಇಲ್ಲೇ ಇಡ್ಲಾ ಅಂತ. ನಾನು ಇದೇ ಟೇಬಲ್ ಸೆಲೆಕ್ಟ್ ಮಾಡಿದ್ದೆ, because lightings ಅಷ್ಟೊಂದು ಇರಲಿಲ್ಲ, ಬಟ್ ನೇಚರ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಔಟ್ಸೈಡೆಲ್ಲ ಕುತ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಆ ಟೇಬಲ್ ಸೆಲೆಕ್ಟ್ ಮಾಡಿದೆ. ಬಟ್ ಆಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು, ವೀಡಿಯೋಸ್ ಎಲ್ಲ ತೊಗೊಬೇಕಲ್ವಾ, ಇಲ್ಲಿ ಕುತ್ಕೊಂಡೆ ಎಲ್ಲಿ ತೊಗೊಳಕ್ಕಾಗುತ್ತೆ, ಸೊ ಇನ್ಸೈಡ್ ಹೋಗೋಣ, ಅಲ್ಲಿ ನಾನೊಂದು ಟೇಬಲ್ ಸೆಲೆಕ್ಟ್ ಮಾಡಿದ್ದೀನಿ, ಅಲ್ಲಿ ತುಂಬ ಚೆನ್ನಾಗಿದೆ ಅಂತ. ಈಗ ನಾವು ಫುಲ್ ಅದೆಲ್ಲ ನೋಡಿಬಿಟ್ಟು ತಿನ್ನೋದಕ್ಕೆ ಅಲ್ವಾ ಬಂದಿರೋದು, ಅದಕ್ಕಾಗಿ ನೋಡ್ತಾ ಇದ್ವಿ ಏನೇನು ಐಟಮ್ಸ್ ಎಲ್ಲ ಇದೆ ಅಂತ. ಇಲ್ಲಿ ಕೇಕ್ಸ್, ಕಸ್ಟರ್ಡ್ ಎಲ್ಲ ಇತ್ತು. ಸ್ಪೂನ್ಸ್ ಮತ್ತು ಬೌಲ್ಸ್ ಎಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಇದು ಬಂದು ಚಾಕ್ಲೇಟ್ದೇನೋ ಇತ್ತು, ಚಾಕ್ಲೇಟ್ ಬ್ರೌನಿ. Then ಏನಪ್ಪ ಇದು, ಕ್ಯಾರೆಟ್ ಹಲ್ವಾ ಮತ್ತು ಗುಲಾಬ್ ಜಾಮೂನ್ ಕೂಡ ಇಟ್ಟಿದ್ರು. ತುಂಬ ಡೆಕೋರೇಟಿವ್ ಆಗಿ ಕಾಣಿಸ್ತಿತ್ತು ನನಗೆ ಐಟಮ್ಸ್ ಎಲ್ಲ. ಯಾಕಂದರೆ ನನಗೆ ಫಸ್ಟೇ ತಿನ್ನೋದಂದರೆ ತುಂಬ ಇಷ್ಟ. ಹಾಗಾಗಿ ನೆಕ್ಸ್ಟ್ ಬಂದು ಕೌಂಟರು, ಇದು ಬಂದು ಪಾನಿಪುರಿ ಕೌಂಟರು. ಇಲ್ಲಿ ಪಾನಿಪುರಿ, ದಹಿಪುರಿ, ಇನ್ನೊಂದೇನೋ ಹೇಳಿದ್ರು ಪಾಪಡ್ ಚಾಟ್ ಅಂತ. ಇಷ್ಟಿತ್ತು 3 ಐಟಮ್ಸು. ಮತ್ತು ಸ್ವೀಟ್ ಐಟಮ್ಸು ಅದು ಪಕ್ಕದ್ದು ಜಾಂಗೀರ್ ಮತ್ತು ಇನ್ನೊಂದು ಐಟಮ್ ಏನೋ ಮಾಡಿದರು, ಆಲೂ ಸಮಥಿಂಗ್ ಏನೋ, ಅದು ಸ್ವೀಟ್ ರೆಸಿಪಿ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇಲ್ಲೂ ಕೂಡ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಡೆಕೋರೇಟಿವ್ ಆಗಿ ಮಾಡಿದರು. ಲೈಟಿಂಗ್ಸ್ ಹೇಗಿತ್ತು ಅಂದರೆ ಸಖತ್ತಾಗಿತ್ತು ಲೈಟಿಂಗ್ಸ್ ಮಾತ್ರ. ಸೊ ನಾವು ಹಾಗೆ ಬರ್ತಿದ್ವಿ. ಪ್ಲೇಸು ಅಷ್ಟೇ ಅಷ್ಟೇ ಹೈಜೀನ್ ಮತ್ತು ನೀಟ್ನೆಸ್ ಮೇಂಟೈನ್ ಮಾಡಿದರು. ಈಗ ನಾವು ಬರ್ತಿದ್ದಂಗೆ ಇದೆಲ್ಲ ತೋರಿಸ್ತಿರೋದು non veg starters. First soup ಆಯಿತು. ಇದು ಬಂದು ಬಿರಿಯಾನಿ, ಚಿಕನ್ ಬಿರಿಯಾನಿ. ನನ್ನ ಹಸ್ಬೆಂಡ್ ನನ್ನ ಹತ್ರನೇ ಓಪನ್ ಮಾಡಿಸಿ ತೋರಿಸ್ತಿದ್ರು. ಇದು ಅಷ್ಟೇ ಏನೋ ಸಮಥಿಂಗ್ ಗ್ರೇವಿ ಟೈಪ್ ಇತ್ತು, ನಾನು ಅಷ್ಟೊಂದು ನೋಡೋಕ್ಕೆ ಹೋಗಲಿಲ್ಲ. ಇದು ಅಷ್ಟೇ, ಅದು ನೇಮು ನನಗೆ ಗೊತ್ತಿಲ್ಲ, ನೇಮ್ಸ್ ಅಲ್ಲೇ ಹಾಕಿದ್ದು, ಬಟ್ ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ. ಇದು ಬಂದು ಎಗ್ ಮಸಾಲ, ಯಾಕಂದರೆ ಎಗ್ ಮೇಲೆ ಎಲ್ಲ ಕಾಣಿಸ್ತಿತ್ತು. ಮತ್ತು ಇದು ಬಂದು ಇದು ಚಿಕನ್ದೆ ಸಮಥಿಂಗ್ ಚಿಕನ್ ಫ್ರೈಡ್ ರೈಸು ಮತ್ತು ಅದ್ರದ್ದು ಗ್ರೇವಿ. ಇಲ್ಲಿ ನಿಮಗೆ ಕುಕುಂಬರು, ಕ್ಯಾರೆಟು, ಮೊಸರನ್ನ, ರೈತ, ಆನಿಯನ್ನು ಮತ್ತು ಪಾಸ್ತಾ ಇತ್ತು. ಮತ್ತು ಕ್ಯಾರೆಟ್ ಮತ್ತು ಬೀನ್ಸ್ ಎಲ್ಲ ಯೂಸ್ ಮಾಡಿ ಸಲಾಡ್ಸ್, ಪೀನಟ್ ಸಲಾಡ್ ಎಲ್ಲ ಇತ್ತು. ಇದು ಬಂದು ವೆಜ್ದು ನಾನು ಆರಾಮಾಗಿ ತೆಗೆದು ನೋಡ್ಬೋದು. ಇಲ್ಲಿ ನೋಡಿ, ಟೊಮ್ಯಾಟೊ ಸೂಪ್ ಅಲ್ಲ ಇದು, ಮಿಕ್ಸ್ ತರಕಾರಿ ಸೂಪು. ಇದು ಬಂದು ವೆಜ್ ಹೈದ್ರಾಬಾದಿ ಬಿರಿಯಾನಿ. ಮತ್ತು ಇದು ವೈಟ್ ರೈಸ್ ಇಟ್ಟಿದ್ರು. ಹಾಗೆ ವೈಟ್ ರೈಸ್ ಜೊತೆ ಕಾಂಬಿನೇಷನ್ ಏನಪ್ಪ ಅಂದರೆ ದಾಲ್ ತಡ್ಕ ಮತ್ತು ರಸಮ್ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾವು ಫಸ್ಟೇ ವೀಡಿಯೋ ಶೂಟ್ ಮಾಡಿದ್ವಿ. ಇದು ಬಂದು ನಿಮಗೆ ಪಾಲಕ್ ಪನ್ನೀರು ಮತ್ತು ಬೆಂಡಿ ಫ್ರೈ ಮತ್ತು ಏನೋ ಪಲ್ಯ ಥರ ಇತ್ತು. ಇದು ಬಂದು ಪನ್ನೀರ್ದು ಅಂದ್ಕೊತೀನಿ. ಇದು ಬಂದು ನೂಡಲ್ಸು ಮತ್ತು ಗ್ರೇವಿ ಟೈಪ್ ಇತ್ತು. ನಾನು ನೆಕ್ಸ್ಟು ಇಲ್ಲಿ ಕೇಕ್ ಕೌಂಟರ್ ಹತ್ರ ಬಂದೆ, ಆಗಲೇ ಕರೆಕ್ಟಾಗಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಇಲ್ಲಿ breads, chocolate cake, pineapple cake, custard ಮತ್ತು ವಾಟರ್ ಮಿಲನ್ನು ಮತ್ತು ಇನ್ನೊಂದೇನಪ್ಪ ಪಪಾಯ ಕೂಡ ಇಟ್ಟಿದ್ರು. ಇದೆಲ್ಲ ನೋಡಿಕೊಂಡು ನಾವು ನಮ್ಮ ಟೇಬಲ್ ಹತ್ರ ಹೋದ್ವಿ. ಯಾಕಂದರೆ ನೆಕ್ಸ್ಟ್ ನಾವೇನಿದ್ರು ತಿನ್ನೋದು ಸ್ಟಾರ್ಟ್ ಮಾಡೋಣ ಅಂತ ನಮ್ಮ ಟೇಬಲ್ ಹತ್ರ ಬಂದ್ವಿ. ಆ್ಯಕ್ಚುಲಿ ನಾನು ಫಸ್ಟೇ ಹೇಳಿದ್ದೆ ಅಲ್ಲ, ಇದನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು. ನನ್ನ ಮಗ ಅಂತೂ ಫಸ್ಟ್ ಅವನಿಗೆ ತಿನ್ನೋಕೆ ಕೊಟ್ಬಿಟ್ರೆ ಸೈಲೆಂಟಾಗಿರ್ತಾನೆ, ನಾವು ನಮ್ಮ ಪಾಡಿಗೆ ನಾವು ವೀಡಿಯೋಸ್ ಮಾಡ್ಕೊಬೋದು. ಸೊ ನಾವು ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟರ್ಸಿಂದ.
ಏನೇನಪ್ಪ ಅದು ನೇಮ್ಸ್ ಏನೇನೋ ಇತ್ತು, ಮರೆತೋಗ್ಬಿಟ್ಟಿದೆ. ವೆಜ್ ಸ್ಟಾರ್ಟರ್ಸು ನಿಮಗೆ ಪೈನಾಪಲ್ಲು, ಆನಿಯನ್ನು ಮತ್ತು ಪನ್ನೀರ್ ಟಿಕ್ಕಾ ಮತ್ತು ಸೋಯಾ ಟಿಕ್ಕಾ ಮತ್ತು ಇನ್ನೊಂದೇನಪ್ಪ ಕಾರ್ನ್ದು ಕೂಡ ಕೊಟ್ಟಿದ್ರು, ಫ್ರೈಡ್ ಕಾರ್ನ್ ಅಂತ. ತುಂಬ ಚೆನ್ನಾಗಿತ್ತು. ನಾವಂತೂ ಇವು ತಂದು ಕೊಡ್ತಾನೆ ಇದ್ದು, ಜಾಗನೇ ಇರಲಿಲ್ಲ ನಮಗೆ ಪ್ಲೇಟ್ ಮೇಲೆ, ಲೈಕ್ ಪ್ಲೇಟ್ ಮೇಲೆ ಅಂತೀನಿ, ಟೇಬಲ್ ಮೇಲೆ ಅರೇಂಜ್ ಮಾಡ್ಕೊಳ್ಳೋದಕ್ಕೆ. ನನ್ನ ಮಗನೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಮತ್ತು ನಮಗಿಲ್ಲಿ welcome drink ಅಂತ ಮಾವಿನ ಹಣ್ಣಿಂದು ಮತ್ತು ಗೋವಾ ಚೇಪೆಕಾಯಿ ಅಥವಾ ಸೀಬೆ ಹಣ್ಣಿಂದು ಕೊಟ್ಟಿದ್ರು. ಸೀಬೆ ಹಣ್ಣಿಂದು ತುಂಬ ಚೆನ್ನಾಗಿತ್ತು. ಮತ್ತು ಇವರು ತಂದು ಇಡ್ತಾಯಿದ್ರು, ಕೇಳ್ತಾಯಿದ್ರು ಮತ್ತೆ ಏನಾದರೂ ಬೇಕಾ ಅಂತ. ಇಲ್ಲಿ ಸ್ಟಾರ್ಟಿಂಗು ಇಷ್ಟು ತಿನ್ನೋದಕ್ಕೆ ಸಾಕಾಗ್ಬಿಡುತ್ತೆ, ಬೇರೆ ಐಟಮ್ಸ್ ಬೇಕಾಗಿರಲ್ಲ. ನಾನೇನು ಬೇಡಪ್ಪ ನನಗೆ ಅಂತ ಹೇಳಿಬಿಟ್ಟೆ, ಯಾಕಂದರೆ ನನಗೆಲ್ಲ ಐಟಮು ಟೇಸ್ಟ್ ಮಾಡೋದಕ್ಕೆ ಇಷ್ಟ. ಮತ್ತು ನಾನಿಲ್ಲಿ ಬಟರ್ ಗೀ ಕುಲ್ಚಾನ ಆರ್ಡರ್ ಮಾಡಿದ್ದೆ. ಇದಕ್ಕೆ ನಾನು ಪನ್ನೀರ್ ಬಟರ್ ಮಸಾಲ ಮತ್ತು ತರಕಾರಿ ಸಾಗು ಹಾಕ್ಕೊಂಬಂದಿದ್ದೆ. ಅದ್ರ ಜೊತೆಗೆ ನೂಡಲ್ಸ್ ಮತ್ತು ಬೆಂಡೆಕಾಯ್ದು ಫ್ರೈ ಇತ್ತು. ಮತ್ತು ನಾವಿಲ್ಲಿ ಬಜ್ಜಿ ಮೆಣಸಿನ್ಕಾಯಲ್ಲಿ ಬಜ್ಜಿ ಮಾಡ್ತೀವಲ್ಲ, ಅದ್ರಲ್ಲಿ ಗ್ರೇವಿ ಮಾಡಿದ್ರು. ಮತ್ತು ಇದು ಸೂಪ ಏನೋ ಗೊತ್ತಿಲ್ಲ, ಅದ್ರ ಥರನೇ ಇತ್ತು. ಇದೆಲ್ಲ ಚಿಕನ್ ಐಟಮ್ಸು, ಹೆಸ್ರು ನನಗಂತೂ ಗೊತ್ತಿಲ್ಲ, ನನ್ನನ್ನಂತೂ ಕೇಳಬೇಡಿ. ಸ್ಟಾರ್ಟರ್ಸ್ ಅಂತ ತಂದು ಕೊಟ್ಟಿದ್ರು. ನೋಡಿ ಎಷ್ಟು ಡೆಕೋರೇಟಿವ್ ಆಗಿ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ. ಇದು ಟೊಮ್ಯಾಟೊದಲ್ಲಿ ಕಟ್ ಮಾಡಿರೋದು, ಮತ್ತು ಕ್ಯಾರೆಟ್, ಕ್ಯಾಬೇಜ್, ಸ್ಪ್ರಿಂಗ್ ಆನಿಯನ್ನ ಅದ್ರ ಮೇಲೆ ಡೆಕೋರ್ ಮಾಡಿದ್ದಾರೆ. ಅಟ್ಲಾಸ್ಟ್ ಬಂದು ನಂದು ಫೇವ್ರೆಟ್ ಪಾರ್ಟ್ ಪಾನಿಪುರಿ. ನನ್ನ ಮಗನಿಗೆ ದಹಿಪುರಿ ತಂದಿಟ್ಟಿದ್ದೆ, ಅವನು ತುಂಬ ಎಂಜಾಯ್ ಮಾಡ್ತಿದ್ದ. ಅವನು ದಹಿಪುರಿ ತಿಂತಾನೆ, ಖಾರ ಇಲ್ಲ ಅಂದರೆ ಆರಾಮಾಗಿ ತಿಂತಾನೆ, ಏನು ಕೇಳೋದಿಲ್ಲ. ಸೊ ಅವನು ತುಂಬ ಎಂಜಾಯ್ ಮಾಡ್ಕೊಂಡು ಫುಡ್ನ ತಿಂದ. ನಾನು ಪಾನಿಪುರಿನ ಪಾನಿಲಿ ಡಿಪ್ ಮಾಡ್ಕೊಳ್ಳೋಣ ಅಂತ ಹೋದೆ. ಪಾನಿ ಸ್ವಲ್ಪ ಇತ್ತು, ತುಂಬ ಡಿಪ್ ಆಗಲಿಲ್ಲ, ಬಟ್ ಓಕೆ ತಿಂದೆ. ಪಾನಿಪುರಿನೂ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಅಟ್ಲಾಸ್ಟ್ ನನ್ನ ಫೇವ್ರೆಟ್ ಪಾರ್ಟ್ 500 subscribers, ಎಲ್ಲರಿಗೂ ತುಂಬಾ thanks. And ಇಷ್ಟು ದಿನ ನನ್ನನ್ನು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ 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 thanks. ಇದೆಲ್ಲ ನನ್ನ ಐಟಮ್ಸು, ಗೊರಿಲ್ಲ ಸ್ಟ್ಯಾಂಡು, ಅದ್ರ ನೇಮ್ ಏನೋ ಗೊತ್ತಿಲ್ಲ, ಅದು ಸಮಥಿಂಗ್ ಟ್ರೈಪೋಡ್ದು ಸ್ಟ್ಯಾಂಡ, ಅಲ್ಲ ಅಲ್ಲ ಅಲ್ಲ, ಇದು ಗಿಂಬಲ್ ಇದೆಯಲ್ಲ, ಗಿಂಬಲ್ ಸ್ಟ್ಯಾಂಡ್, ಅದು ಸಪ್ರೇಟ್ ಆರ್ಡರ್ ಮಾಡಿ ತೊಗೊಂಡಿದ್ವಿ. ಈಗ ನಾನು ಕ್ಯಾಂಡಲ್ ಹಚ್ಚಿದ್ದೀನಿ. ನನ್ನ ಮಗಂಗೆ ಕಟ್ ಮಾಡು ಅಂದ್ರೇ ಕಟ್ ಮಾಡ್ತಿರ್ಲಿಲ್ಲ. ಅವ್ನ ಬರ್ಡೇಗೆ ಮಾತ್ರ ಚೆನ್ನಾಗಿ ಕೇಕ್ ಕಟ್ ಮಾಡ್ದ. ಅವನಿಗೆ ಹೇಳ್ತಿದ್ದೆ ನಾನು ಕಟ್ ಮಾಡು ಅಂತ. ಅಟ್ ಲಾಸ್ಟ್ ಕಟ್ ಮಾಡೋದಕ್ಕೆ ರೆಡಿ ಆದ.
ಸೊ ನನಗಂತೂ ತುಂಬಾ ಖುಷಿ ಆಯಿತು. 500 ಸಬ್ಸ್ಕ್ರೈಬರ್ಸ್ಗೆ ಈ ಹೋಟೆಲ್ ಚೂಸ್ ಮಾಡಿದ್ದಕ್ಕೆ ನನ್ನ ಹಸ್ಬೆಂಡಿಗೆ thanks ಹೇಳಬೇಕು, ಯಾಕಂದರೆ ಫುಡ್ಡು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ತಗೊಳ್ಳಿ ಫಸ್ಟ್ ಬೈಟ್ ನಿಮಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಮುಂದೆನೂ. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಬೆಳೀಲಿ. Thanks ಎಲ್ಲರಿಗೂ, ನನ್ನ ವೀಡಿಯೋಸ್ ನೋಡಿ ಹೀಗೆ ಸಪೋರ್ಟ್ ಮಾಡಿ. Then bye bye. ಇಲ್ಲಿ ಮಾತ್ರ ಅರೇಂಜ್ಮೆಂಟ್ಸು ತುಂಬ ಚೆನ್ನಾಗಿತ್ತು. ನಾವು ಫುಡ್ಡು ಎಂಜಾಯ್ ಮಾಡಿದ್ವಿ, ಸಬ್ಸ್ಕ್ರೈಬರ್ಸ್ ಕೂಡ ತುಂಬಾ ಖುಷಿ ಆಯಿತು. Thanks for watching. Don't forget to subscribe. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ಬಾಯ್ ಬಾಯ್.